ನಮಸ್ಕಾರ ಸ್ನೇಹಿತರೆ, ಕೋಲ್ಕತ್ತಾ ರೇಪ್ ಕೇಸ್ ಇದ್ರ ಬಗ್ಗೆ ಆಗಲೇ ನಿಮ್ಮಲ್ಲಿ ಬಹುತೇಕ ಜನರಿಗೆ ತಿಳಿದಿರುತ್ತೆ. ಆದರೆ ಈ ಘಟನೆ ನಡೆದ ಆ ಆರ್‌ಜಿ ಕಾರ್ ಹಾಸ್ಪಿಟಲ್ನ ಜಾಗದಲ್ಲಿ ಇದೇ ರೀತಿಯ ಹಲವಾರು ಹೀನಾಯ ಕೃತ್ಯಗಳು ಜರುಗಿ ಯಾರಿಗೂ ತಿಳಿಯದ ಹಾಗೆ ಮುಚ್ಚಲಾಗಿದೆ. ಅಂತಹ ಕೇಳರಿಯದ ಕೇಸ್ಗಳು ಹಾಗೂ ಟ್ರೈನಿ ಡಾಕ್ಟರ್ ಮಮಿತಾ ದೇಬಾಂತರ ಆ ಕರಾಳ ರಾತ್ರಿಯ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಕವರ್ ಮಾಡ್ತೀವಿ. ಹಾಗೂ ಸ್ನೇಹಿತರೆ, ನಿಮ್ಮಲ್ಲಿ ಬಹುತೇಕರು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಲ್ಲ, ಯಾಕಂದರೆ ಇದು ಎಲ್ಲೋ ನಡೆದ ಘಟನೆ ಅಂತ ಬಿಟ್ಬಿಡ್ಬಹುದು. ಆದರೆ ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಂದು ಸಾಮಾನ್ಯ ತಂದೆಯ ಮಗಳು ನ್ಯಾಯಕ್ಕಾಗಿ ಹೋರಾಡಿ ಕಡೆಗೆ ನ್ಯಾಯ ಸಿಗದೆ ಮಣ್ಣಾಗಿರೋ ಕಥೆ ನಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲ. ಒಂದು ಬಾರಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನೋಡಿದ ಮೇಲೆ ನಿಮ್ಮ ರಕ್ತ ಕುದಿಯದೆ ಹೋದರೆ ನಿಮ್ಮ ಬಗ್ಗೆ ನೀವೇ ಒಮ್ಮೆ ಯೋಚನೆ ಮಾಡಿ. ಭೂಮಿಯ ಮೇಲೆ ಮನುಷ್ಯರಿದ್ದಾರೋ ಇಲ್ಲ ಮನುಷ್ಯರ ಮುಖವಾಡದಲ್ಲಿ ರಾಕ್ಷಸರು ಅಂತ. ಹಾಗೂ ಈ ಆರ್‌ಜಿ ಕಾರ್ ಹಾಸ್ಪಿಟಲ್ ಎಂಬ ನರಕದಲ್ಲಿ ನಡೆದಿರುವ ಎಲ್ಲ ಕೃತ್ಯಗಳ ಬಗ್ಗೆ ಎಲ್ಲ ಕನ್ನಡಿಗರಿಗೆ ತಿಳಿಸೋಕೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಅವರೆಲ್ಲರಲ್ಲಿ ಜಾಗೃತಿ ಮೂಡಿಸಿ. ನಮಗೆ ತಿಳಿದಿರೋ ಹಾಗೆ ಈ ಆರ್‌ಜಿ ಕಾರ್ ಮೆಡಿಕಲ್ ಕಾಲೇಜ್ ಹಾಗೂ ಹಾಸ್ಪಿಟಲ್ನಲ್ಲಿ ಈ ರೀತಿಯ ಕೃತ್ಯ ನಡೆದಿರೋದು ಮೊದಲೇನಲ್ಲ. ಆದರೆ ಈ ಕಾಲೇಜಿನ ಮ್ಯಾನೇಜ್ಮೆಂಟ್ ಎಲ್ಲ ಕೇಸ್ಗಳ ಥರ ಇದನ್ನು ಕೂಡ ಮುಚ್ಚಾಕೋ ಪ್ರಯತ್ನವನ್ನು ನಡೆಸ್ತಾನೇ ಇದ್ದಾರೆ. ನ್ಯೂಸ್ ಅವರು ಹೇಳೋ ಪ್ರಕಾರ ಈ ಕ್ರೈಮ್ ನಡೆದಿರೋದು ಸೆಮಿನಾರ್ ಹಾಲ್ನಲ್ಲಿ. ಆದರೆ ವಿಕ್ಟಿಮ್ನ ತಂದೆ ಇದು ಸೆಮಿನಾರ್ ಹಾಲ್ನಲ್ಲಿ ನಡೆದೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಈ ಕ್ರೈಮ್ ನಡೆದ ನಂತರ ಆಕೆಯನ್ನು ಅದೇ ನೋವಲ್ಲಿ ಸೆಮಿನಾರ್ ಹಾಲ್ಗೆ ಶಿಫ್ಟ್ ಮಾಡಲಾಗಿದೆ. ಈ ಕೇಸನ್ನು ನಮ್ಮ ಲೋಕಲ್ ಮೀಡಿಯಾದಲ್ಲಿ ಕವರ್ ಮಾಡಿಲ್ಲ, ಯಾಕಂದರೆ ಇದು ಬೇರೆ ರಾಜ್ಯದಲ್ಲಿ ನಡೆದಿರೋ ಘಟನೆ ಆಗಿರೋದ್ರಿಂದ ಇದರಲ್ಲಿ ಅವ್ರಿಗೆ ಅಷ್ಟೊಂದು TRP ಸಿಗೋದಿಲ್ಲ. ಆದರೆ ನ್ಯಾಷನಲ್ ನ್ಯೂಸ್ ಚಾನೆಲ್ಸ್ನಲ್ಲಿ ಈ ಎಲ್ಲ ಕೃತ್ಯವನ್ನು ಒಬ್ಬನೇ ಮಾಡಿದ್ದಾನೆ ಅಂತ ತೋರಿಸಿ ರಿಯಲ್ ಕಲ್ಪ್ರಿಟ್ಸ್ ಆದ ಹಾಸ್ಪಿಟಲ್ನ ಮ್ಯಾನೇಜ್ಮೆಂಟ್ ಹಾಗೂ ಪ್ರಿನ್ಸಿಪಲನ್ನು ಸೇಫ್ ಮಾಡೋ ಯತ್ನ ನಡೆದಿದೆ. ಈ ಕೇಸಲ್ಲಿ ಮೇನ್ ಫೋಕಸ್ ಆಗಿರೋ ಮೊದಲನೇ ರಾಕ್ಷಸ ಸಂಜಯ್ ರಾಯ್. ಈತ ಕೃತ್ಯವನ್ನು ಒಬ್ಬನೇ ಮಾಡಿರುವುದಾಗಿ ಹೇಳಿ ತನ್ನನ್ನು ನೇಣಿಗೆ ಹಾಕಿದ್ರೂ ಪರವಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾನೆ. ವಿಕ್ಟಿಮ್ನ ತಂದೆ ಹಾಗೂ ಆರ್‌ಜಿ ಕಾರ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡೋ ಡಾಕ್ಟರ್ಗಳು ಇದು ಒಬ್ಬನ ಕೆಲಸ ಅಲ್ಲ, ಸಂಪೂರ್ಣ ಕಾಲೇಜ್ ಹಾಸ್ಪಿಟಲ್ನ ಮ್ಯಾನೇಜ್ಮೆಂಟ್ ಹಾಗೂ ಪ್ರಿನ್ಸಿಪಲ್ ಇದರಲ್ಲಿ ಮೂಲ ಭಾಗಿದಾರರು ಅಂತ ಹೇಳಿಕೆ ನೀಡ್ತಾರೆ. ಮುಂದಿನ ಅಲಿಗೇಷನ್ಸನ್ನು ಕೇಳಿದ್ರೆ ನಿಮಗೆ ಸರ್ಕಾರ ಜಸ್ಟಿಸ್ ಸಿಸ್ಟಮ್ ಮೇಲಿರೋ ನಂಬಿಕೆನೇ ಹೊರಟು ಹೋಗ್ಬೋದು. ಗೌರ್ಮೆಂಟ್ ಹಾಸ್ಪಿಟಲ್ ಹಾಗೂ ಕಾಲೇಜ್ ಆಗಿರೋ ಈ ಆರ್ಜಿ ಒಂದು ಆರ್ಗನೈಸ್ಡ್ ವೇಯಲ್ಲಿ sex racket, illegal organ smuggling ಹಾಗೂ ನಿಮಗೆ ಕೇಳಲು ಹಾಗೂ ಯೋಚನೆ ಮಾಡೋಕ್ಕೆ ಕೂಡ ಅಸಹ್ಯವಾಗುವ ಒಂದು ಕ್ಯಾಟಗರಿಯ ಪಾನ್ ಶೂಟ್ಸ್ ನಡೀತಿತ್ತು. ಆಶ್ಚರ್ಯ ಏನಂದರೆ BJP IT cell Amit Malviya ಅವರು 200 ಕೋಟಿ ಆರ್ಗನ್ ಸ್ಮಗ್ಲಿಂಗ್ ನೆಕ್ಸಸ್ ಇನ್ಸಿಡೆಂಟ್ ಬಗ್ಗೆ ಕೋಟ್ ಮಾಡ್ತಾ TMC leader Mamata Banerjee ಅವರನ್ನ ಕ್ವಶನ್ ಮಾಡಿದ್ದಾರೆ. ವಿಕ್ಟಿಮಿಗೆ ಈ ಹಾಸ್ಪಿಟಲ್ನಲ್ಲಿ ನಡೀತಿದ್ದ ಎಲ್ಲ ಕ್ರೈಮ್ಗಳ ಬಗ್ಗೆ ಮಾಹಿತಿ ತಿಳಿದಿರುತ್ತೆ. ಇದನ್ನು ಎಲ್ಲರಿಗೂ ಹೇಳಿ ಜಸ್ಟಿಸ್ ದೊರಕಿಸ್ಬೇಕು ಅಂತ ಒಂದು ಸರಿಯಾದ ಸಮಯಕ್ಕೆ ವೇಟ್ ಮಾಡ್ತಿರ್ತಾರೆ. ಆದರೆ ಸತ್ಯಕ್ಕಾಗಿ ಹೋರಾಡಲು ಹೋಗಿ ಈ ನಮ್ಮ ದೇಶದ ಹೆಣ್ಣು ಮಗಳೊಬ್ಬಳನ್ನ ಕರುಣೆನೇ ಇಲ್ಲದೆ ರಾಕ್ಷಸರಂತೆ ರೇಪ್ ಮಾಡಿ ಅವಳನ್ನು ಅದೇ ಸ್ಥಿತಿಯಲ್ಲಿ ಬಿಟ್ಟು ಹೋಗ್ತಾರೆ. ಈ ಹಾಸ್ಪಿಟಲ್ನವರು ಕೃತ್ಯ ನಡೆದ ಮುಂದಿನ ದಿನ ಮನೆಯವರಿಗೆ ಫೋನ್ ಮಾಡಿ ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ವಿಷಯ ತಿಳಿಸ್ತಾರೆ. ಅವರು ಬಂದ 3ರಿಂದ 4 ಗಂಟೆವರೆಗೂ ಆಕೆಯ ದೇಹವನ್ನು ನೋಡೋಕೆ ಬಿಡೋಲ್ಲ. ನಂತರ ಅವಳ ಸ್ಥಿತಿಯನ್ನು ನೋಡಿದ ಅವಳ ತಂದೆಯ ಸ್ಥಿತಿ ಹೇಗಿರಬೇಡ. ತನ್ನ ಕೂಸು ಕಂದಮ್ಮಳನ್ನು ಇಲ್ಲಿಯವರೆಗೂ ಒಂದು ಚೂರು ನೋವಾಗದೆ ಬೆಳೆಸಿದ ಆ ತಂದೆ ಬದುಕಿದ್ದರೂ ಸತ್ತಿರೋ ಹಾಗೆ. ಆಕೆ ಧರಿಸಿದ ಸ್ಪೆಕ್ಸ್ನ ಲೆನ್ಸ್ ಮುರಿದು ಅವಳ ಕಣ್ಣಿನ ಒಳಗೆ ಹೋಗುವ ಹಾಗೆ ಹೊಡೆದಿದ್ರು ಅಂತ ಆಕೆಯನ್ನು ನೋಡಿದ ಆಕೆಯ ಓರ್ವ ಸಂಬಂಧಿ ಹೇಳ್ತಾರೆ. ಕುತ್ತಿಗೆ ಬಳಿ ಇರುವ ಆಕೆಯ ಕಾಲರ್ ಬೋನ್ ಸಂಪೂರ್ಣವಾಗಿ ಮುರಿದು ಹೋಗಿದೆ. ಹಾಗೂ ಮೈ ಜುಮ್ಮೆನಿಸುವ ವಿಷಯವೇನೆಂದರೆ ಅಟಾಪ್ಸಿ ರಿಪೋರ್ಟ್ ಪ್ರಕಾರ ವಿಕ್ಟಿಮ್ಗೆ 25 ಇಂಟರ್ನಲ್ ಹಾಗೂ ಎಕ್ಸ್ಟರ್ನಲ್ ಇಂಜುರೀಸ್ ಕಂಡುಬಂತು. ಅವಳ ಹಿಪ್ಪೋನ್ ಸಂಪೂರ್ಣವಾಗಿ ಮುರಿದು ಹೋಗಿದೆ. ಅಬ್ಡೊಮೆನ್ ಪಾರ್ಟ್ನಿಂದ ಅವಳ ಕಾಲು 90 ಡಿಗ್ರಿಯಲ್ಲಿ ಸ್ಪ್ಲಿಟ್ ಆಗಿದೆ. ಇವರು ನಿಜಕ್ಕೂ ಮನುಷ್ಯತ್ವ ಇಲ್ಲದ ರಾಕ್ಷಸರೇ. ನಮಗೆ ನ್ಯೂಸ್ನವರು ಒಬ್ಬ ಆರೋಪಿಯನ್ನು ತೋರಿಸಿ ಅವನ ಮೇಲೆ ಫೋಕಸ್ ಮಾಡಿ ಕೃತ್ಯ ಒಬ್ಬನೇ ಮಾಡಿರುವ ಹಾಗೆ ಬಿಂಬಿಸಲು ಪ್ರಯತ್ನ ಪಟ್ಟರು. ಆದರೆ ವಿಕ್ಟಿಮ್ನ ಬಾಡಿಯಲ್ಲಿ 145ರಿಂದ 150 ml semen ಸಿಕ್ಕಿದೆ. ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ 5ರಿಂದ 15 ml semen ಅಷ್ಟೇ ಪ್ರೊಡ್ಯೂಸ್ ಮಾಡ್ತಾನೆ. ಹಾಗಿದ್ರೆ ಇದು ಒಬ್ಬನ ಕೆಲಸ ಆಗಿರಲು ಸಾಧ್ಯವೇ ಇಲ್ಲ. ಮಿನಿಮಮ್ 10 ಜನರ ಕೆಲಸ ಇದು. ಇದೆಲ್ಲ ಕೇಳಿದ ಮೇಲೆ ಯಾರ ರಕ್ತ ತಾನೇ ಕುದಿಯೋದಿಲ್ಲ ಸ್ನೇಹಿತರೆ. ಇಂಥ ರಾಕ್ಷಸರು ನಮ್ಮ ಜೊತೆನೇ ಇರ್ತಾರೆ, ಆದರೆ ನಮಗೆ ತಿಳಿಯೋದೇ ಇಲ್ಲ. ಇದನ್ನ ಯಾಕೆ ಹೇಳಿದ್ವಿ ಅಂದರೆ ಈ ಗ್ಯಾಂಗ್ನಲ್ಲಿ ಒಬ್ರು ಆ ವಿಕ್ಟಿಮ್ನ ಫೀಮೇಲ್ ಕೊಲೀಗ್ ಕೂಡ ಭಾಗಿಯಾಗಿದ್ಲು ಅಂತ ಸುದ್ದಿ ಬರ್ತಾ ಇದೆ. ಇದೆಲ್ಲ ನಡೆದ ನಂತರ ಆ ಕಾಲೇಜಿನ ಪ್ರಿನ್ಸಿಪಲ್ ಆದ ಸಂದೀಪ್ ಘೋಷ್ ವಿಷಯ ತಿಳಿದ 2 ಅವರ್ ನಂತರ ಯಾವುದೇ FIRನ ರೈಸ್ ಮಾಡದೆ ಕೇಸ್ ಒಂದು ನಾರ್ಮಲ್ ಕೇಸ್ನ ರಿಜಿಸ್ಟರ್ ಮಾಡ್ತಾನೆ. ಕೇಸನ್ನು ಸ್ವೀಕರಿಸಿದ ಮೊಂಡಲಲ್ಲಿ ಕ್ರೈಮ್ ಸೀನ್ಗೆ ಬರಲು 1 ಅವರ್ ಟೈಮ್ ತಗೋತಾನೆ. ಇವೆಲ್ಲ ಟೈಮ್ ಎವಿಡೆನ್ಸನ್ನು ಡಿಸ್ಟ್ರಾಯ್ ಮಾಡಲು ಪ್ರಿನ್ಸಿಪಲ್ ಹಾಗೂ ಪೊಲೀಸರು ಮಾಡಿದ ಗಿಮಿಕ್.
ವಿಚಿತ್ರ ಏನಂದರೆ ಸ್ನೇಹಿತರೆ, ಈ ಪ್ರಿನ್ಸಿಪಲ್ ರಿಸೈನ್ ಮಾಡಿದ ನೆಕ್ಸ್ಟ್ ದಿನವೇ ಆತನಿಗೆ ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಪ್ರಿನ್ಸಿಪಲ್ ಆಗಿ ಪೋಸ್ಟಿಂಗ್ ಆಯಿತು. ಇವೆಲ್ಲವೂ ಪೊಲಿಟಿಕಲ್ ಲಿಂಕ್ ಇಲ್ಲದೆ ಆಗೋಕೆ ಸಾಧ್ಯವೇ ಇಲ್ಲ. ವಿಡಿಯೋದ ಸ್ಟಾರ್ಟಿಂಗ್ನಲ್ಲಿ ಹೇಳಿದ ನೆಕ್ಸಸ್ 200 ಕೋಟಿ ಆರ್ಗನ್ ಸ್ಮಗ್ಲಿಂಗ್ ಕೇಸಲ್ಲಿ ಮುಖ್ಯ ಪಾಲುದಾರರಾಗಿ TMCಯ ಮಮತಾ ಬ್ಯಾನರ್ಜಿ ಇದ್ದರು. ಈ ಆಲಿಗೇಷನ್ ನಿಜ ಆಗಲು ಶುರುವಾಗ್ತಾ ಇದೆ. ಯಾಕಂದರೆ ಈ ಸಂದೀಪ್ ಘೋಷ್ಗೆ ನೆಕ್ಸ್ಟ್ ದಿನ ಪೋಸ್ಟಿಂಗ್ ಹಾಗೂ ಪೊಲೀಸ್ ಪ್ರೊಟೆಕ್ಷನ್ ಸಿಕ್ಕಿರುವುದು ಇವೆಲ್ಲ ಮಮತಾ ಹಾಗೂ TMC ಭಾಗಿಯಾಗಿರುವುದನ್ನು ತೋರಿಸ್ತಾ ಇದೆ. ಇನ್ನು ಈ ಸಂಜಯ್ ರಾಯ್ ಎಂಬ ಕಾಮ ರಾಕ್ಷಸನ ಬಗ್ಗೆ ಹೇಳೋದಾದರೆ, ಇವನು ಪ್ರಿನ್ಸಿಪಲ್ನ ಪರಮಾಪ್ತ. ಇವನೊಬ್ಬ civic volunteer of Kolkata police. ಈತ ತುಂಬ ಮದುವೆಗಳನ್ನ ಆಗಿದ್ದ ಹಾಗೂ ಈತನ ಮೇಲೆ ಡೊಮೆಸ್ಟಿಕ್ ಅಬ್ಯೂಸ್ನ ಕೇಸ್ಗಳು ಕೂಡ ಇವೆ. ಇವನೊಬ್ಬ ವೈಲೆಂಟ್ ಪಾರ್ನ್ ಅಡಿಕ್ಟ್. ರಿಪೋರ್ಟ್ಸ್ನ ಪ್ರಕಾರ ಈತ ಆರ್‌ಜಿ ಕಾರ್ ಹಾಸ್ಪಿಟಲ್ನ ತುಂಬ ಇನ್ಫ್ಲೂಯೆನ್ಷಿಯಲ್ ಪರ್ಸನ್. ಈತ ಹಾಸ್ಪಿಟಲಲ್ಲಿ ಬೆಡ್ ಬುಕ್ಕಿಂಗ್ ಮಾಡೋದು, ಯಾರಿಗೆ ಟ್ರೀಟ್ಮೆಂಟ್ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ತಿದ್ದಂತೆ. ಪ್ರಿನ್ಸಿಪಲ್ ಹಾಗೂ ಇವನ ಮೇಲೆ ತುಂಬ ಅಲಿಗೇಷನ್ಸ್ ಇವೆ. ಆರ್ಗನ್ ಸ್ಮಗ್ಲಿಂಗ್ ಮಾಡೋದು, ಪೋಸ್ಟ್ ಮಾರ್ಟಮ್ ಕೊಟ್ಟ ಬಾಡಿನ PG ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಡೋದು ಮತ್ತು ಪಾನ್ ಶೂಟ್ಸ್ ಮಾಡೋದು. 2001ರಿಂದ ಇಲ್ಲಿವರೆಗೂ ಹುಡುಕ್ತಾ ಹೋದರೆ 5ಕ್ಕಿಂತ ಹೆಚ್ಚು ಅನ್ಯಾಚುರಲ್ ಡೆತ್ಸ್ ಅಥವಾ ಮರ್ಡರ್ ಕೂಡ ಆಗಿರಬಹುದು. ಇವೆಲ್ಲವನ್ನು ಸೂಸೈಡ್ ಅಂತ ಹೇಳಿ ಮರೆಮಾಚಿಸಿದ್ದಾರೆ. ಇವೆಲ್ಲವೂ ಪೊಲೀಸ್ ಹಾಗೂ ರೂಲಿಂಗ್ ಪಾರ್ಟಿಯಾದ TMCಯ ಕೈವಾಡ ಇಲ್ಲದೆ ಆಗೋದು ಸಾಧ್ಯನೇ ಇಲ್ಲ. ನಡೆದ ಹಲವಾರು ಪ್ರೊಟೆಸ್ಟ್ಗಳಲ್ಲಿ ಒಮ್ಮೆ ಒಂದು ಪಬ್ಲಿಕ್ ರಯಟ್ ಕೂಡ ನಡೆದಿತ್ತು. ಅದರ ನಡುವೆ 10ಕ್ಕೂ ಹೆಚ್ಚು ಗೂಂಡಾಗಳು ಪ್ರೊಟೆಸ್ಟ್ನಲ್ಲಿ ನಿಂತ ಜನರ ಜೊತೆ ಅಡಗಿ ಬ್ಯಾರಿಕೇಡ್ ಬೀಳಿಸಿ ಹಾಸ್ಪಿಟಲ್ಗೆ ನುಗ್ಗಿ ಕಣ್ಣಿಗೆ ಕಾಣುವ ಯಾವುದೇ ವ್ಯಕ್ತಿಯಾದರೂ ಹೊಡೆದು ಅಲ್ಲಿರೋ ಎವಿಡೆನ್ಸ್ನ ಟ್ಯಾಂಪರಿಂಗ್ ಮಾಡೋದು ಅಥವಾ ಡಿಸ್ಟ್ರಾಯ್ ಸಹ ಮಾಡುವ ಯತ್ನ ನಡೆದಿದೆ. ಫೂಟೇಜನ್ನು ಗಮನಿಸಿದರೆ ಅಲ್ಲಿ ಒಂದು ಎರಡು ಜನರ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಟೈಮ್ಸ್ ನ್ಯೂ ಅವರ ಇನ್ವೆಸ್ಟಿಗೇಷನ್ಸ್ ಪ್ರಕಾರ ಇವೆಲ್ಲರೂ TMC ಲೀಡರ್ಸ್ನ ಕಾರ್ಯಕರ್ತರೇ ಆಗಿದ್ದಾರೆ ಎಂದು ತಿಳಿದು ಬರುತ್ತೆ. ಮಮತಾ ಬ್ಯಾನರ್ಜಿ ಅವರು ಕೂಡ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮೇಲೆ ನಡೆದ ಈ ಕೃತ್ಯವನ್ನು ಮುಚ್ಚಾಕೋಕೆ ಶತಪ್ರಯತ್ನ ನಡೆಸ್ತಿರೋದನ್ನ ನೋಡಿದ್ರೆ ತುಂಬ ಹೀನಾಯ ಅನಿಸುತ್ತೆ. ಇವೆಲ್ಲವನ್ನು ನೋಡಿದರೆ ನಂತರ ಈ ಕೇಸ್ CBI ತೆಕ್ಕೆಗೆ ಹೋದಾಗ ಮಮತಾ ಅವರು ಕೂಡ ಪ್ರೊಟೆಸ್ಟ್ ಮಾಡೋಕೆ ಬರ್ತಾರೆ. ಆದರೆ ಯಾರ ವಿರುದ್ಧ ಪ್ರೊಟೆಸ್ಟ್? ತಮ್ಮ ವಿರುದ್ಧ ತಾವೇ ಪ್ರೊಟೆಸ್ಟ್ ಮಾಡ್ತಿರುವ ದಾದಾ ಕರಪ್ಟ್ ಲೀಡರನ್ನು ನೋಡಿಲ್ಲ. ಸ್ನೇಹಿತರೆ, ಇವೆಲ್ಲವನ್ನು ನೋಡ್ತಿದ್ರೆ ಜಸ್ಟಿಸ್ ಅನ್ನೋದು ಸಾಮಾನ್ಯ ಜನರಿಗೆ ಎಂದೂ ಸತ್ತು ಹೋಗಿದೆ. ಈ ಕಾಮುಕರಿಗೆ ಕಠಿಣಕ್ಕೆ ಕಠಿಣ ಶಿಕ್ಷೆ ಆಗಬೇಕು. ಆದರೆ ಅದಕ್ಕೂ ಮೊದಲು ನಮ್ಮ ನ್ಯಾಯ ವ್ಯವಸ್ಥೆ, ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ನೂ ಸದೃಢವಾಗಬೇಕು. ಜನರಿಗೆ ಅದರ ಮೇಲೆ ಮತ್ತೆ ನಂಬಿಕೆ ಬರಬೇಕು. ಹಾಗೂ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲೂ ಕೂಡ ಒಂದು ದೊಡ್ಡ ಬದಲಾವಣೆ ಆಗಬೇಕು.
ಕೇವಲ ಜೀವನಕ್ಕೆ ಬೇಕಾದ ಕೆಲಸ ಕೊಡಿಸೋಕೆಲ್ಲ ಶಿಕ್ಷಣ ಇರೋದು. ಒಬ್ಬ ಮನುಷ್ಯನನ್ನು ಮನುಷ್ಯನಾಗಿ ಮಾಡೋದು ಕೂಡ ಶಿಕ್ಷಣದ ಕೆಲಸವೇ. ನಿಮಗೆ ಈ ಕೇಸ್ನ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಬೇಕಾದಲ್ಲಿ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮೂಲಕ ಅವರನ್ನು ಜಾಗೃತಗೊಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.